ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನುರಾಗ್. ಲಾಸ್ಟ್ ವಿಡಿಯೋದಲ್ಲಿ ನಾವು ದಕ್ಷಿಣ ಕಾಶಿ ಒಂದು ವಿಡಿಯೋ ಮಾಡಿದಾಗ ಒಂದು ನೇಚರು ಮತ್ತು ಒಂದು ಫಾಲ್ಸನ್ನ ತೋರಿಸ್ತಾ ಇದ್ವಿ. ಸೊ ಇವತ್ತು ಒಂದು ದೇವಸ್ಥಾನದ ಸಂಪೂರ್ಣ ಒಂದು ಮಾಹಿತಿ ನೋಡೋದಕ್ಕೆ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಸಂಪೂರ್ಣ ದೇವಸ್ಥಾನದ ಮಾಹಿತಿಯನ್ನು ಇಲ್ಲಿನ ಒಂದು ಪುರೋಹಿತರಿಂದ ಕೇಳೋಣ. ಈ ಒಂದು ದೇವಸ್ಥಾನ ಸಂಪೂರ್ಣ ಇತಿಹಾಸವನ್ನು ಅವರಿಂದನೇ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಈ ದೇವಸ್ಥಾನ ಇತಿಹಾಸನ ಅವರಿಂದನೇ ಹೇಳ್ಸೋಣ ಬನ್ನಿ.
ಇಲ್ಲಿ ಮೊದಲು ದ್ವಾಪರ ಯುಗದಲ್ಲಿ ಕಾಲವಾನನೆಂಬ ಒಬ್ಬ ರಾಕ್ಷಸನಿದ್ದ. ಅಲ್ಲಿ ಈ ಕಾಲವಾನ ಎಂಬ ರಾಕ್ಷಸನು ಏನಂತಂದರೆ, ಅವನು ಹೇಗಾದರೂ ಮಾಡಿ ಶ್ರೀಕೃಷ್ಣ ಪರಮಾತ್ಮನನ್ನು ನನ್ನ ಕೈಯಿಂದ ಸಂಹಾರ ಮಾಡಬೇಕು ಅನ್ನೋದೇ ಒಂದು ಅವನ ಛಲ. ಆ ಒಂದು ಇದರಿಂದ ಇಲ್ಲೆಲ್ಲ ಸಂಚಾರ ಮಾಡ್ತಾ ಇರುವಾಗ ಈ ಸ್ಥಳದಲ್ಲಿ ಮುಚುಕುಂದ ಮಹರ್ಷಿಗಳು ಅಂತ ಅವರಿಲ್ಲಿ ತಪಸ್ಸು ಮಾಡಿ ಶಿವನ ಭಕ್ತರು ಮತ್ತು ಶ್ರೀಕೃಷ್ಣನನ್ನು ಅವರು ಪೂಜೆ ಮಾಡ್ತಾಯಿದ್ರು. ಒಂದು ದಿನ ತಪಸ್ಸು ಮಾಡಿ ಗುಹೆಯಲ್ಲಿ ಯೋಗ ನಿದ್ರೆಯನ್ನು ಮಾಡ್ತಿರುವಾಗ ಆ ಸಂದರ್ಭದಲ್ಲಿ ಕೃಷ್ಣ ಕಾಲವಾನನೆಂಬ ರಾಕ್ಷಸನಿಗೆ ಕಾಣಿಸಿಕೊಂಡ. ಅವನಿಗೆ ಆಪತ್ಕಾಲ ಸಂಭವಿಸಿತು. ಆವಾಗ ಕೃಷ್ಣ ಮುಂದೆ ಓಡ್ತಾ ಇರ್ತಾನೆ, ಇವನು ಅಟ್ಟಿಸ್ಕೊಂಡು ಓಡ್ತಾನೆ. ಅದೇ ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಸಾಕ್ಷಾತ್ಕಾರವಾಗ್ತಾರೆ ಕಾಲವಾನನಿಗೆ. ಏನಪ್ಪ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತಂದರೆ, ಶ್ರೀಕೃಷ್ಣ ಓಡ್ತಾ ಇದ್ದಾನೆ, ಅವನು ಇಟ್ಕೊಂಡು ಓಡ್ತಾ ಇದ್ದೀನಿ ನಾನು ಅಂತ ಹೇಳಿ. ಅವನ್ನ ನೀನು ಅಟ್ಟಿಸ್ಕೊಂಡು ಹೋಗೋದಕ್ಕಾಗಲ್ಲ, ಬಹಳ ಮಾಯಾವಿ ಆತನು ಮುಚುಕುಂದ ಮಹರ್ಷಿ ಅಂತ ಆತನು ತಪಸ್ಸು ಮಾಡಿಕೊಂಡು ಅಲ್ಲಿದ್ದಾನೆ, ಇದರಲ್ಲಿ ಯೋಗ ಗುಹೆಯಲ್ಲಿ, ಅಲ್ಲಿಗೆ ಹೋಗು, ಸಿಕ್ಕೋಗ್ಬಿಡ್ತಾನೆ ನಿನ್ನ ಕೈಗೆ ಅಂತ ಹೇಳಿ. ಆಗ ಕಾಲವಾನನೆಂಬ ರಾಕ್ಷಸನು ಅಲ್ಲಿಗೆ ಹೋದ. ಆಗ ಶ್ರೀಕೃಷ್ಣ ಮಾಯವಾಗಿದ್ದರು. ಆಗ ಮಹರ್ಷಿಗಳು ಯೋಗ ನಿದ್ರೆಯಲ್ಲಿ ಜ್ಞಾನ ಮಾಡ್ತಾಯಿದ್ರು. ಆಗ ಈ ಕಾಲವಾನನೆಂಬ ರಾಕ್ಷಸನು ಆ ಮಹರ್ಷಿಗಳು ಇವನೇ ಶ್ರೀಕೃಷ್ಣ ಅಂತ ಹೇಳಿಬಿಟ್ಟು ಜೋರಾಗಿ ಒದ್ದು ಬಿಡ್ತಾರೆ. ಆಗ ಮಹರ್ಷಿಗಳು ಕೋಪೋದ್ರಿತರಾಗಿ ಮೇಲಕ್ಕೆದ್ದು ಕಣ್ಣು ಬಿಟ್ಟು ನೋಡ್ತಾರೆ. ಆಗ ಕಣ್ಣಿನ ದೃಷ್ಟಿಗೆ ಭಸ್ಮವಾಗ್ತಾನೆ ಕಾಲವಾನನೆಂಬ ರಾಕ್ಷಸ. ಆಗ ಶ್ರೀಕೃಷ್ಣನು ಪ್ರತ್ಯಕ್ಷವಾಗ್ತಾನೆ. ಆಗ ಮಹರ್ಷಿಗಳು ಕೇಳ್ತಾರೆ, ಸ್ವಾಮಿ ಶ್ರೀಕೃಷ್ಣ, ನಾನು ಬ್ರಹ್ಮರಾಕ್ಷಸನನ್ನು ಸಾಯಿಸಿಬಿಟ್ಟೆ, ಏನು ಮಾಡೋದು, ನನ್ನ ತಪಶಕ್ತಿ ಎಲ್ಲನೂ ಭಸ್ಮವಾಯಿತು ಅಂತ ಕೇಳಿದಾಗ ಆಗ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಇಲ್ಲಿ ನೀನು ತಪಸ್ಸು ಮಾಡ್ತಾ ಇರುವ ಸ್ಥಳದಲ್ಲಿ ಶಿವಲಿಂಗವನ್ನು ಸ್ಥಾಪನೆಯನ್ನು ಮಾಡು, ನಿನ್ನ ಪಾಪವೆಲ್ಲನೂ ಪರಿಹಾರವಾಗುತ್ತೆ ಅಂತ ಹೇಳಿದಾಗ ಮಹರ್ಷಿಗಳು ಬಂದು ಈ ಕಾಶಿ ವಿಶ್ವೇಶ್ವರ ಪಂಚಲಿಂಗಗಳನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ದ್ವಾಪರ ಯುಗದಲ್ಲಿ ಮಾಡಿಸಿರುವಂಥ ಪ್ರತಿಷ್ಠಾಪನೆ. ಆಗ ಈ ಶುದ್ಧ ಮುತ್ತಲೋನು ಯಾವುದು ಶುದ್ಧವಾದ ಗಂಗೆ ಯಾವುದು ಸಿಗದಿದ್ದ ಕಾರಣ ಪ್ರತಿನಿತ್ಯ ಮಹರ್ಷಿಗಳು ಕಾಶಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಅಲ್ಲಿ ಗಂಗೆಯನ್ನು ತೆಗೆದುಕೊಂಡು ಬಂದು ಸೂರ್ಯೋದಯವಾಗುವಷ್ಟರೊಳಗಾಗಿ ಅಭಿಷೇಕ ಮಾಡ್ತಾ ಇತ್ತು. ಇದೇ ತರಹ ಮಾಡ್ತಾ ಇರುವಾಗ ಒಂದು ದಿನ ಮಹರ್ಷಿಗಳು ಕಾಶಿಗೆ ಹೋದಾಗ ಅಲ್ಲಿ ಗಂಗಾದೇವಿ ಪ್ರತ್ಯಕ್ಷವಾಗಿ, ಮಹರ್ಷಿಗಳೇ, ನೀವು ಏತಕ್ಕಾಗಿ ಇಷ್ಟು ದೂರ ಬರ್ತೀರಾ, ನೀವಿರೋ ಸ್ಥಳಕ್ಕೆ ನಾನೇ ಬರ್ತೇನೆ ಅಂತ ಹೇಳ್ತಾರೆ. ಆದರೆ ಈ ಋಷಿಗಳು ನಂಬೋದಿಲ್ಲ. ಸಾಧಾರಣವಾಗಿ ಯಾವ್ಯಾವ ಗಂಗೆ ಬರ್ತಾ ಇರುತ್ತೆ, ನೀನೇ ಇಲ್ಲಿಂದ ಕಾಶಿ ಗಂಗೆನೇ, ಗಂಗಾ ನದಿಯನ್ನು ಗಂಗೆನೇ ಬರುತ್ತೆ ಅನ್ನೋದಕ್ಕೆ ಏನು ಗುರುತು ಅಂತ ಹೇಳಿದಾಗ ಆ ಮಹರ್ಷಿಗಳಿಗೆ ಗುರುತು ಹೇಳ್ತಾರೆ. ಮಹರ್ಷಿಗಳೇ, ನೀವು ಅಲ್ಲಿ ಹೋಗಿ ನೋಡಿ, ನಿಮ್ಮ ಕೈಯಲ್ಲಿರುವ ಬೆತ್ತ, ಗಂಗೆ, ಒಂದು ನಿಂಬೆಹಣ್ಣು ನನ್ನ ಕೈ ಕೊಡಿ, ಈ ನಾನು ಗುರುತಿಗಾಗಿ ನಿಮಗೆ ಕಳಿಸ್ತೇನೆ ಅಂತ ಹೇಳಿದಾಗ ಮಹರ್ಷಿಗಳು ಇಲ್ಲಿ ಬಂದು ಶಿವಲಿಂಗದ ಭಾಗದಲ್ಲಿ ನೋಡಿದಾಗ ಗಂಗೆ, ಮಹರ್ಷಿಗಳು ಇಟ್ಕೊಂಡಿರುವ ಬೆತ್ತ, ನಿಂಬೆಹಣ್ಣು ಮೂರೂ ಬರ್ತಾ ಇದೆ. ಆ ನಿಂಬೆಹಣ್ಣು ಬೆತ್ತವನ್ನು ಕೈಗೆ ತೆಗೆದುಕೊಂಡು ಆ ಗಂಗೆಯನ್ನು ಶಿವಲಿಂಗ ಸ್ಥಳ ಕೆಳಗಡೆ ಸ್ಥಾಪನೆಯನ್ನು ಮಾಡಿ ಅಂದಿನಿಂದ ಇಂದಿನವರೆಗೂ 4 ವರ್ಷಗಳ ಕಾಲ ಮಳೆ ಇಲ್ಲದೇ ಇದ್ರೂ ಸಹ ಯಾವಾಗಲೂ ಸದಾಕಾಲ ಗಂಗೆ ಬರ್ತಾ ಇರುತ್ತೆ. ಇದಕ್ಕೆ ಕಾಶಿ ಗಂಗೆ ಅಂತ ಹೇಳ್ತಾರೆ. ಈ ಸ್ಥಳಕ್ಕೆ ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಹೆಸರು ಬಂದಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮುಕ್ಕೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏ ಇಳಿಯೋ. ಇಲ್ಲಿ ಶ್ರೀ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ವಿಶೇಷ ದಿನಗಳಂದರೆ ಶಿವರಾತ್ರಿ ದಿನ ವಿಶೇಷ ಪೂಜೆ ಇರುತ್ತೆ. ಶಿವರಾತ್ರಿ ಮಾನ್ಯ ದಿನ, ಪೌರ್ಣಮಿ ದಿನ ಸೂರ್ಯಕಿರಣಗಳು ಬೀಳುತ್ತೆ, ಅದು ವಿಶೇಷ ಪೂಜೆ ಇರುತ್ತೆ. ಕಾರ್ತೀಕ್ ಸೋಮವಾರಗಳು 4 ಸೋಮವಾರಗಳು ವಿಶೇಷ ಇರುತ್ತೆ. ಕಾರ್ತೀಕ್ ಪೌರ್ಣಮಿ ವಿಶೇಷ ಪೂಜೆ ಇರುತ್ತೆ. ಕಾರ್ತೀಕ ಕಡೆ ಸೋಮವಾರ ಜಾತ್ರೆ ಇರುತ್ತೆ. ಹಾಗೂ ಲಕ್ಷದೀಪೋತ್ಸವ ಅಂತ ಶಿವದೀಪದ ದಿನ ಲಕ್ಷದೀಪ ಅಂತ ಮಾಡ್ತೀವಿ. ಶಿವದೀಪದ ದಿನ ಕೃತಿಕಾ ನಕ್ಷತ್ರ ದಿನ ಲಕ್ಷದೀಪೋತ್ಸವ ಅಂತ ಇರುತ್ತೆ. ಅವರು ವಿಶೇಷ ಪೂಜೆ ಇರುತ್ತೆ. ಬೆಳಗ್ಗೆ ರುದ್ರಾಭಿಷೇಕ, ಸಾಯಂಕಾಲ ದೀಪಾರಾಧನೆ, ತೆಪ್ಪೋತ್ಸವ, ಪ್ರಾಕಾರೋತ್ಸವ, ಮಹಾಮಂಗಳಾರತಿ, ವಿಶೇಷ ಪೂಜೆಗಳೆಲ್ಲ ಇರುತ್ತೆ. ಪ್ರತಿ ಹಬ್ಬ ಹರಿದಿನಗಳೆಲ್ಲ ಶಿವನಿಗೆ ವಿಶೇಷ ಪೂಜೆಗಳು ಎಲ್ಲ ಇರುತ್ತೆ. ಭಕ್ತಾದಿಗಳು ದೇವರ ದರ್ಶನಕ್ಕೆ ಬರಬೇಕು ತಮ್ಮಲ್ಲಿ ವಿನಂತಿ. ಈ ವರ್ಷ ಡಿಸೆಂಬರ್ 13ನೇ ತಾರೀಕು ಲಕ್ಷದೀಪೋತ್ಸವ ಇರೋದ್ರಿಂದ ಭಕ್ತಾದಿಗಳೆಲ್ಲ ನಮ್ಮ ಬರಬೇಕಾಗಿ ವಿನಂತಿ.
ನಿಮ್ಮ ಊರಲ್ಲಿ ಮತ್ತು ನಿಮ್ಮ ಸುತ್ತಮುತ್ತಲಿನ ಇದೇ ರೀತಿಯ ಪ್ರಸಿದ್ಧಿ ತಾಣಗಳಾಗಿರ್ಬೋದು, ಜನರಿಗೆ ಅನುಕೂಲ ಆಗುವ ಯಾವುದೇ ಸುದ್ದಿಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ನಾವು ಬಂದು ಜನರಿಗೆ ತಲುಪಿಸುವಂಥ ಕೆಲಸ ನಾವು ಮಾಡ್ತೇವೆ. ಕೊನೆಯದಾಗಿ ನೀವು ಮಾಡಬೇಕಾಗಿರೋದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ವೀಡಿಯೋಗಳು ಮಾಡೋದಕ್ಕೆ ಸಹಕಾರ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.